ಚಟುವಟಿಕೆಗೆ ಬ್ರೇಕ್ ಹಾಕುತ್ತಾ ಇರ್ತಕ್ಕೆ.
ನೋಡಿ, ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇವತ್ತು ನೂರು ವರ್ಷ ತುಂಬ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ಇಡೀ ದೇಶಾದ್ಯಂತ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಆರ್ ಎಸ್ ಎಸ್ ಇವತ್ತು ಮಾಡ್ತಾ ಇದೆ. ಇದನ್ನು ಇವತ್ತು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಆರ್ ಎಸ್ ಎಸ್ನ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ. ನೂರಾರು ಕಾರ್ಯಕ್ರಮಗಳು ಇವತ್ತು ಇಡೀ ದೇಶಾದ್ಯಂತ ಆಗ್ತಾ ಇದೆ. ಇವತ್ತು ಸ್ವದೇಶಿ ಚಿಂತನೆ ಇವತ್ತು ನಮ್ಗೆ ಗೊತ್ತಿದೆ. ಇವತ್ತು ಅಮೆರಿಕದಂತಹ ದೇಶಗಳು ಇವತ್ತು ನಮ್ಮನ್ನು ಟಾರ್ಗೆಟ್ ಮಾಡಿಕೊಂಡು ನೂರು ಇನ್ನೂರು ಶೇಕಡ ಶುಂಕವನ್ನು ನಮ್ಮ ಮೇಲೆ ಹಾಕಬೇಕಾದ್ರೆ ಸಂಘ ಹೇಳುತ್ತೆ, ನಾವು ಸ್ವದೇಶಿ ಚಿಂತನೆಯನ್ನು ಮಾಡಿಕೊಂಡು ಇವತ್ತು ನಮ್ಮ ದೇಶದಲ್ಲಿ ಯಾವುದೆಲ್ಲ ಉತ್ಪನ್ನ ಆಗ್ತಾ ಇದೆ ಅದಕ್ಕೆ ನಾವು ಸಹಕಾರವನ್ನು ಕೊಡೋಣ ಅಂತೇಳಿ. ಇದನ್ನು ಬೇರೆ ಯಾರು ಹೇಳಿದ್ದಾರೆ? ಇದನ್ನು ಸಂಘ ಹೇಳ್ತಾ ಇದೆ. ಇವತ್ತು ಇಡೀ ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ಇಡೀ ದೇಶದಲ್ಲಿ ಇವತ್ತು ಜಾತಿ ಜಾತಿಗಳ ನಡುವೆ ಸಮಸ್ಯೆ ಇದೆ. ಜಾತಿಯ ಕಾರಣಕ್ಕೋಸ್ಕರ ದೇವಸ್ಥಾನದ ಒಳಗಡೆ ಪ್ರವೇಶ ಇಲ್ಲ, ಜಾತಿಯ ಕಾರಣಕ್ಕೋಸ್ಕರ ಯಾವುದೋ ಒಂದು ಬಾವಿಯಿಂದ ನೀರು ತೆಗೆಯಲಿಕ್ಕಿಲ್ಲ, ಜಾತಿಯ ಕಾರಣಕ್ಕೋಸ್ಕರ ಸ್ಮ ಸ್ಮಶಾನಕ್ಕೆ ಹೋಗ್ಲಿಕ್ಕಿಲ್ಲ. ಇಂತಹ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಹೇಳುತ್ತೆ, ನೋಡಿ, ಇದು ಎಲ್ಲವೂ ಇರಬಾರ್ದು, ಎಲ್ರಿಗೆ ಮುಕ್ತವಾದಂಥ ಮಂದಿರದ ಒಳಗಡೆ ಮುಕ್ತವಾದಂಥ ಪ್ರವೇಶ ಸಿಗಬೇಕು. ಇದನ್ನು ಯಾರಾದರೂ ಹೇಳಿದ್ರೆ ಆರ್ ಎಸ್ ಎಸ್ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಆರ್ ಎಸ್ ಎಸ್ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದೆ. ಇವತ್ತು ಪರಿಸರ ಮಾಲಿನ್ಯದ ನೂರಾರು ಇವತ್ತು ನಮ್ಮ ಅಡಚಣೆಗಳು ಇವತ್ತು ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಪರಿಸರವನ್ನು ಉಳಿಸಬೇಕು ಎಂಬುದು ಇಡೀ ದೇಶದಲ್ಲಿ ಇವತ್ತು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮ ಇವತ್ತು ಆಗ್ತಾ ಐತೆ. ಇವತ್ತು ಇಡೀ ದೇಶದಲ್ಲಿ ಸಂಸ್ಕಾರ ಇವತ್ತು ಸಂಸ್ ನಮ್ಮ ಸಂಸ್ಕಾರದ ಕೊರತೆ ಇದ್ದಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಎಲ್ರಿಗೆ, ಎಲ್ಲ ಕುಟುಂಬದವರಿಗೆ ಸಂಸ್ಕಾರವನ್ನು ಕೊಡುವಂತ ಕಾರ್ಯವನ್ನು ಇವತ್ತು ಸಂಘದ ಮುಖಾಂತರ ಇವತ್ತು ಮಾಡ್ತಾ ಇದೆ. ಇಷ್ಟೆಲ್ಲ ಒಂದು ಜನರಿಗೋಸ್ಕರ, ಈ ದೇಶಕ್ಕೋಸ್ಕರ, ಈ ಧರ್ಮಕ್ಕೋಸ್ಕರ ಮಾಡ್ತಿರುವಂತ ಸಂಘಟನೆ ಆರ್ ಎಸ್ ಎಸ್. ಸೊ ಇದನ್ನು ನೋಡ್ಲಿಕ್ಕೆ ಇವತ್ತು ಇವರಿಗೆ ಆಗ್ತಾ ಇಲ್ಲ. ಇವರು ಒಂದು ನೆರೆಟಿವ್ ಅನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಜನರಲ್ಲಿ ದೇಶದ ಭಾವನೆ ಬಿತ್ತಾ ಇದೆ. ಇವತ್ತು ದೇಶವನ್ನು ವಿಭಜನೆ ಮಾಡಲಿಕ್ಕೆ ಹೊರಡ್ತಾ ಇದೆ. ಯಾವ ದೇಶವನ್ನು ವಿಭಜನೆ ಮಾಡಲಿಕ್ಕೆ ಹೊರಡ್ತಾ ಇದೆ? ಇವತ್ತು ದೇಶ ವಿಭಜನೆ ಮಾಡುವುದಾದ್ರೆ ಸಂಘ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಸೇರ್ತಾರ? ಸಾವಿರಾರು ಜನ, ಅದು ಕಾಲೇಜು ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಅಥವಾ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿರ್ಬೋದು, ಇವತ್ತು ಆರ್ ಎಸ್ ಎಸ್ನ ಮಾಡುವ ಕಾರ್ಯಕ್ರಮಗಳಿಗೋಸ್ಕರ ಇವತ್ತು ಅದರ ಜೊತೆ ಬರ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಇದನ್ನೆಲ್ಲವನ್ನು ತಿಳಿದುಕೊಳ್ಬೇಕು. ಸರ್ಕಾರ ಯಾವ ಯಾವ ಕೆಲಸವನ್ನು ಮಾಡ್ತಾ ಇದೆ, ಅದು ಸಮಾಜದ ಒಳಿತಿಗೆ, ದೇಶದ ಒಳಿತಿಗೆ ಅಥವಾ ಜನರ ಕಲ್ಯಾಣಕ್ಕೋಸ್ಕರ ಯಾವ್ಯಾವ ಸರ್ಕಾರವನ್ನು ಕೆಲಸ ಮಾಡ್ತಾ ಇದೆ, ಆ ಕೆಲಸಕ್ಕೂ ಕೂಡ ಸಂಘ ಬೆಂಬಲವನ್ನು ಕೊಡ್ತಾ ಇದೆ. ಅಂತ ಒಂದು ಸಂಘವನ್ನು ಇವತ್ತು ಆ, ದೇಶದ್ರೋಹಿ ಸಂಘಟನೆ ಅಥವಾ ದೇಶ ವಿಭಜನೆ ಅಂತ ಕೆಲಸದಲ್ಲಿ ತೊಡಗ್ತಾ ಇದೆ ಎಂಬುದು ಹೇಳುವುದು ಬಹುಶಃ ಇದು ಸರಿಯಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಸರ್ಕಾರ ಸರಿಯಾಗಿ ಇದರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.